ಚೆನ್ನಾಗೇ ಬತ್ತೈತಪ್ಪ, ಅದು ಯಾಕೆ ಓತ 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 ಅದು.
ಹೆಂಗ್ ಮಾಡಬೇಕು?
ಹಿಂಗೆ ಬರಿಬೇಕು ಹಿಂಗೆ.
ಹಾಂ ಹಾಂ.
ಈ ಹಸಿರು ಇರಬಾರ್ದು.
ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ karale ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಹಾಗೆಯೇ ಕರಳೆನ ಮನೆಯಲ್ಲಿ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ಇಲ್ಲೊಬ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದರೆ ಹೇಗೆ ಅಂತ ನೋಡೋಣ.
ದನಿಗೆ ಹಾಕ್ಬಿಡಿವ.
ಹಾಂ, ದನಿಗೆ ಹಾಕಂಗೆ ಎದಕ್ಕೂ ಹಾಕಂಗಿಲ್ಲ.
ಇದು ಸಾಯೋದು ಅಂದರೆ ಕಾಡ
ಇದು ಇದು ಸ್ಟಾರ್ಟಿಂಗ್ ಎಲೆ ಬಿದ್ರು ಬರುತ್ತಲ್ಲ ಅದಲ್ಲ,
ಅದೇ ಎಳೆದೆಯ. ಈ
ಹೆಂಗ್ ಮಾಡಬೇಕು?
ಹಿಂಗೆ ಬರಿಬೇಕು ಹಿಂಗೆ.
ಹಾಂ ಹಾಂ
ಈ ಹಸಿರು ಇರಬಾರ್ದು. ಅಲ್ಲರಿಗೂ ಇಲ್ಲ.
ಓ, ಅದೇನು ಯೂಟ್ಯೂಬಿಗೆ ಓದ್ತದಿನ್ನ. ನೀವು ಮನೇಲಿ ತಗೊಬಂದು ಮಾಡಿಸ್ಕೊಳ್ಳಿ.
ಹಿಂಗೆ ಹಸಿರೆಲ್ಲ ತಳಬಿಡ್ಬೇಕು.
ಹಾಂ ಹಾಂ.
ಹಾ, ಏನು?
ಒಟ್ನಲ್ಲಿ ಅದನ್ನ ಒಂದು ಸ್ವಲ್ಪನೂ ಹಸ್ರಿಲ್ದಂಗೆ ತೆಗಿಬೇಕು.
ತೆಗಿಬೇಕು ಹಿಂಗೆ, ಕೈ ಬರ್ತದೆ.
ಅದಿದ್ರೆ ಕೈ ಬರುತ್ತೆ. ಆಮೇಲೆ ಇದ್ರಲ್ಲಿ ಸೋಸೋದು ಆ ಥರ ಏನಿಲ್ವಾ? ಆಮೇಲೆ ಕುಯ್ಕೊಂಡು
ಏನೇನಿಲ್ಲ, ಇಲ್ಲಿ ಗಟ್ಟಿ ಬರ್ತದೆ ಇದು.
ಹಾಂ ಹಾಂ ಹಾಂ
ಇದು ಅಲ್ಲಿ ಇಲ್ಲಿ ಕುಯ್ಬೇಕು ಹಿಂಗೆ, ಹಿಂಗೆ ಇಲ್ಲಿಗೆ ಹಿಂಗೆ ಕುಯ್ಬೇಕು ಇಲ್ಲಿಗೆ.
ಹಾಂ ಹಾಂ ಹಾಂ.
ಇದು ಎಳೆದಿದು ಇದು ಇದನ್ನು ಕುಕ್ಕೊಬಿಟ್ಟು ಇಲ್ಲಿಗೆ ಬಂದಾಗ ಇಲ್ಲಿಗೆ ಗಂಟ ಕುಕ್ಕೊಂಡು ಇಲ್ಲಿ ಕುಯ್ಬೇಕು ಇಲ್ಲಿಗೆ ಹಿಂಗೆ.
ಹ್ಞೂ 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 ಹ್ಞೂ. ಈ ಅರಿಯೋಕ್ಕೇನು ಕಷ್ಟ ಅಂತ ಅನ್ಸಲ್ಲ ಅಲ್ವಾ?
ಈ
ಸ್ವಲ್ಪ ಬಲ್ತಿದ್ರು ಮಾಡ್ರೆ ಚೆನ್ನಾಗಲ್ಲ ಇದು.
ಬಲಿ ಬಲಿಕಿಲ್ಲ ಇದು,
ಹೌದಾ?
ಎಳೆದು ಇದು.
ನಿಮ್ಮನೇಲಿತ್ತಾ?
ಕಾಡಲ್ಲಿ ಮುರ್ಕೊ ಬಂದಿದ್ದು ನೆನ್ನೆ. ಅವರು karale ತಕೊಬನ್ನಿ karale ತಕೊಬನ್ನಿ ಅಂತ ಹೇಳಿದರು.
ಹಾಂ ಹಾಂ.
ಆವತ್ತೆಯ.
ಇದು ತಿನ್ನಕ್ಕೆ ಅಂತಾನೆ ತಗೊಂಬಂದಿರೋದಾ?
ಸಾಂಬಾರ್ಗೆ ಈ ಅವರೇ ವ್ಯಾಪಾರ ದಿವಸ ಮಡಿಕೊಳಕ್ಕಾಯ್ಕೆಲ್ಲ ಬತ್ತೋಗ್ಬಿಡ್ತವೆ.
ಎಷ್ಟು ದಿನ ಇಟ್ಕೋಬಹುದು? ಹಾಂ
ಇವತ್ತು ಸಾಯಂಕಾಲ ಕುಕ್ಬಿಟ್ಟು ನಾಳೆ ಬೆಳಗ್ಗೆ ಮಾಡಬೇಕು.
ಹಾಂ. ಹ್ಞೂ.
ಕುಕ್ಕದಾಕ್ಷಣ ಮಾಡಬಾರ್ದು.
ಹಾಂ
ನೀರೊಳಗೆ ಕುನಿ ಹಾಕ್ಬಿಟ್ಟು ಕುಕ್ಬಿಟ್ಟು ನೀರೊಳಗೆ ಕುನಿ ಹಾಕ್ಬಿಟ್ಟು ನಾಳೆ ಬೆಳಗ್ಗೆ ಮಾಡಬೇಕು.
ಹಾಂ
ಇಲ್ಲಾಂದ್ರೆ ಈಗ ಕುಕ್ಬಿಟ್ಟು ಸಂಜೆ ಗಂಟ ಉನಿ ಹಾಕ್ಬಿಟ್ಟು ಸಾಯಂಕಾಲ ಮಾಡಬೇಕು.
ಹಾಂ ಹಾಂ ಹ್ಞೂ
ಹಂಗೆ ಆಮೇಲೆ ಅಲ್ಲಿ ಕುಕ್ಬಿಟ್ಟು ಅಲ್ಲೇ ಮಾಡ್ಕೊಬಿಟ್ಟಿರಿ.
ಹಾಂ ಹಾಂ. ಯಾಕೆ ನೆನೆ ಹಾಕ್ಬೇಕು?
ಅವೆಲ್ಲ ಶಾಸ್ತ್ರಗಳು ಅವೆಲ್ಲ
ಹಾಂ, ಹಂಗೆ ಮಾಡಂಗಿಲ್ಲ. ಚೂರು ಮುಂದಕ್ಕೆ ಇಟ್ಕೊಳ್ಳಿ.
ಹಿಂಗೆ ತೆಗೆದ್ಬಿಟ್ಟು
ಹಾಂ,
ಹಿಂಗೆ ಕುಕ್ಕೋಬೇಕು. ಹಿಂಗೆ
ಇಲ್ಲಮ್ಮ.
ಹಿಂಗೆ
ಹಾಂ ಹಾಂ ಹಾಂ. ಓ, ಹೆಚ್ಚಂಗಿಲ್ಲ. ನಾವು ತರಕಾರಿ ಹೆಚ್ಚ್ತೀವಲ್ಲ ಆ ಥರ ಹೆಚ್ಚಂಗಿಲ್ಲ.
ಈ ಥರ ಮಾಡ್ಕೋಬೇಕು, ಮಾಡ್ಕೊಳ್ಳೋದು ಹಿಂಗೆ.
ಸೌತೆಕಾಯಿ ಇದು ಮಾಡ್ತೀವಲ್ಲ ಹಂಗೆ ಮಾಡ್ಕೊಳ್ಳೋದು.
ತಿನ್ನೋಕ್ಕೆ
ತಿನ್ನೋಕೆ ಮನೆ.
ಅವರೆಕಾಳು, ಕಡಲೆಕಾಳು,
ಹಾಂ ಹಾಂ ಹಾಂ. ಹುಳ್ಳಿಕಾಳು ಪಲ್ಯಕ್ಕಾದ್ರೂ ಹುಳ್ಳಿಕಾಳು ಹಾಕಿದ್ರೆ ಚೆನ್ನಾಗುತ್ತೆ ಅಂತಾರಲ್ಲ.
ಹುರುಳಿಕಾಳು ಹಾಕ್ಬಾರ್ದು. ಹುರುಳಿಕಾಳು ಚೆನ್ನಾಗಿಲ್ಲ ಇದಕ್ಕೆ. ಅವರೆಕಾಳು, ಕಡಲೆಕಾಳು, ತಡ್ನಿಕಾಳು, ಕಡಲೆಕಾಳು ಹಾಕ್ಬಿಟ್ಟು ಅತಿ ತೆಳ್ಳು ಮಾಡಬಾರ್ದು ಸಾರು.
ಹಾಂ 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 ಹಾಂ. ಗೊಜ್ಜು ಥರ ಮಾಡಬೇಕಾ? ಏನಕ್ಕೆ ಒಳ್ಳೇದಿದು?
ಎತ್ತಿ ವರ್ಷಕ್ಕೊಂದಪ್ಪ ತಿನ್ನೋಕ್ಕೆ, ಜ್ಞಾನಕ್ಕೆ
ಜ್ಞಾನಕ್ಕಷ್ಟೇ ಇಲ್ಲ ಏನಾದರೂ ಆರೋಗ್ಯಕ್ಕೆ ಒಳ್ಳೇದು ಅಂತನಾ?
ಈ ಥರ ಇದು ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಈ ಥರ ಮಾಡಿಕೊಂಡು ಸಾರಿಗೆ ಹಾಕ್ಬೇಕು.
ಹಾಂ ಹಾಂ ಹಾಂ. ಸಾಂಬಾರಿಗೆ ಈ ಥರ ಹಾಕೋದಾ?
ಸಾಂಬಾರಿಗೆ ಅದಕ್ಕೆ ಅವರೆಕಾಳು ಹಿಂಗೆ ಇದು ದಿಂಡು ಬರ್ತದೆ.
ಹ್ಞೂ
ಇಲ್ಲಿ ಬಿಗಿ ಸಿಕ್ಕತ್ತವು ಬಿಟ್ಬಿಡೋದು, ಬಿಗಿ ಸಿಕ್ತಿರುತ್ತವು ಈ ಥರ ಕಟ್ ಮಾಡ್ಕೊಳ್ಳೋದು.
ಹ್ಞೂ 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 ಹ್ಞೂ
ಈ ಥರ ಕಟ್ ಮಾಡಿಬಿಟ್ಟು ಇದನ್ನು ಬಿಸಾಕ್ಬಿಡೋದು.
ಹ್ಞೂ ಹ್ಞೂ
ಈಗ ಇತ್ತಕ್ಕೆ ತಗೊಳ್ಳೋದು.
ಹಾಂ, ಸರಿ ಸರಿ. ಹಾಲ್ ಗಟ್ಟಿ ಇದೆಯಲ್ಲ ಅಲ್ಲಿ ಇವಾಗ ಕಟ್ ಮಾಡೋಕ್ಕಾಗೋದಿಲ್ಲ.
ಕಟ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಗಂಟ ಕುಕ್ ತಗೊಳ್ಳೋದು, ತಿರ್ಗಾ ಇಲ್ಲಿ ಕಟ್ ಮಾಡೋದು.
ಹಾಂ ಹಾಂ.
ಎಳೆ ಬಿದಿರಿದೆಯಲ್ಲ ಅದನ್ನೇ karale ಅಂತ ಕರೆಯೋ ಅಂಥದ್ದು. ಸೊ ಅದನ್ನು ಮನೆಯಲ್ಲಿ ಹೇಗೆ ಕ್ಲೀನ್ ಮಾಡ್ಕೋಬೇಕು ಮತ್ತು ಅದನ್ನು ಯಾವ ರೀತಿ ಮಾಡಬೇಕು ಅದನ್ನೆಲ್ಲ ನೀಟಾಗಿ ಹೇಳ್ಕೊಟ್ರು. ವರ್ಷಕ್ಕೆ ಒಂದು ಸಾರಿ ಆದ್ರೂ ಕರಳೆನ ತಿನ್ನಬೇಕು ಅಂತ ಹೇಳಿದ್ರು. ಸೊ ನಮಗಿದೆಲ್ಲ ಗೊತ್ತೇ ಇರಲಿಲ್ಲ, ಇದೇ ಫಸ್ಟ್ ನಾವು ನೋಡಿದ್ದು, ಹಾಗೆಯೇ ಕೇಳಿದ್ದು ಕೂಡ. ತುಂಬ ಅಂದರೆ ತುಂಬಾ ಉಪಯೋಗ ಇದೆ ಈ ಕರಳೆನ ಮಾಡ್ಕೊಳ್ಳೋದ್ರಿಂದ. ಸೊ ಇದನ್ನು ಪಲ್ಯನೂ ಕೂಡ ಮಾಡ್ಬೋದಂತೆ, ಸಾಂಬಾರನ್ನೂ ಕೂಡ ಮಾಡ್ಬೋದಂತೆ, ಹಾಗೆಯೇ ಹಸುಗಳಿಗೆಲ್ಲ ಹಾಕೋ ಆಗಿಲ್ಲ ಅಂತಲೂ ಕೂಡ ಹೇಳಿದ್ರು. ಇನ್ನು ತಿಂಡಿಗೆ ರೊಟ್ಟಿನ ಮಾಡಿದರು. ರೊಟ್ಟಿನ ತಿಂದು ಮಕ್ಳುಗಳೆಲ್ಲರೂ ಕೂಡ ಆಟ ಆಡ್ತಾಯಿದ್ರು. ನಮ್ಮ ಭಾವ ಡ್ಯೂಟಿಗೆ ಟೈಮ್ ಆಗಿದೆ ಅಂತ ಹೊರಡ್ತಾ ಇದ್ದಾರೆ. ಸೊ ಇನ್ನು ನಾವು ಕೂಡ ತಿಂಡಿ ಎಲ್ಲ ತಿಂದು ನನ್ನ ಮಕ್ಳುಗಳನ್ನ ಆಟ ಆಡಿಸ್ಕೊತಾ ಇದ್ದೀನಿ. ನಮ್ಮ ಭಾವ ಹೊರಟಾಗ ಎಲ್ಲರೂ ಕೂಡ ಬಾಯ್ ಮಾಡಿದ್ರು.
ಒಂದೊಂದು ಮಕ್ಕಳು ಇದ್ದಾಗ ಏನಿಲ್ಲ, ಸುಮ್ಮನೆ ಒಂದೆರಡು ಮೂರು ಸಲ ಬಾಯ್ ಮಾಡಿ ಸುಮ್ಮನೆ ಆಗ್ತಾರೆ. ಇಲ್ಲಿ ಮೂರು ಮೂರು ಜನ ಇದ್ದಾರೆ. ಸೊ ಕಾಂಪಿಟೇಷನ್ ಮೇಲೆ ಬಾಯ್ ಮಾಡ್ತಿದ್ದಾರೆ ನಮ್ಮ ಭಾವನಿಗೆ. ನಮ್ಮ ಭಾವ ಹೋಗೋವರೆಗೂ ಬಾಯ್ ಮಾಡ್ತಾನೆ ಇದ್ರು ಮಕ್ಳುಗಳು. ಸೊ ಆ ಕಡೆ ಈ ಕಡೆ ಇದ್ದವರೆಲ್ಲ ನೋಡಿ ನಗಾಡ್ತಾ ಇದ್ರು, ಇವ್ರು ಹಿಂಗಾಡ್ತಿದ್ದಾವಲ್ಲ ಮಕ್ಳುಗಳು ಅಂತ. ಸೊ ಇನ್ನು ಎಲ್ಲರೂ ಕೂಡ ತಿಂಡಿ ಎಲ್ಲ ತಿಂದು ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಯಾರೋ ಒಂದು ಮಾವಿನ ಹಣ್ಣು ಕೊಟ್ಟರು. ಆ ಮಾವಿನ ಹಣ್ಣಿಗೆ ನನಗೆ ಬೇಕು ನನಗೆ ಬೇಕು ಅಂತ ಹಠ ಮಾಡ್ತಾ ಇದ್ದಾವೆ. ಸೊ ನಾವು ಅದನ್ನು ಕಾಯಿ ಅಂತ ಅಂದ್ಕೊಂಡ್ವಿ, ಅದು ಕಾಯಿನೇ, ಬಟ್ ಅದು ಕುಯ್ದ ಮೇಲೆ ಗೊತ್ತಾಗಿದ್ದು ಟೇಸ್ಟು ತುಂಬಾ ಚೆನ್ನಾಗಿದೆ ಅಂತ. ಸೊ ಮಕ್ಳುಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ನಾವೆಲ್ಲರೂ ಜಾಸ್ತಿ ಜಾಸ್ತಿ ತಿನ್ಕೊಂಡ್ವಿ. ಸೊ ಒಂದು ಹಣ್ಣನ್ನು ಏನಿಲ್ಲ ಅಂದರೆ ಒಂದು 7-8 ಜನ ತಿಂದಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು ಮಾವಿನ ಹಣ್ಣು, ರುಚಿ ಮಾತ್ರ. ನೋಡೋದಕ್ಕೆ ಕಾಯಿ ಅಂತ ಅನ್ನಿಸ್ತು, ಆದರೆ ಅದರೊಳಗಡೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ತುಂಬ ಏನು ಹುಳಿ ಅಂತ ಅನ್ನಿಸ್ಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಮೀನು ಸಾಂಬಾರನ್ನ ಮಾಡ್ತಾ ಇದ್ದಾರೆ. ಇನ್ನು ಮಕ್ಕಳನ್ನೆಲ್ಲ ಒಳಗಡೆ ಇಟ್ಕೊಂಡು ಅಡುಗೆ ಕೆಲಸ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ, ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ. ಇನ್ನು ಆಂಟಿ ಮತ್ತು ನಮ್ಮಕ್ಕ ಅಡುಗೆ ಕೆಲಸ ಎಲ್ಲ ಮಾಡ್ತಿದ್ದಾರೆ. ನಾನು ಮಕ್ಳುಗಳನ್ನೆಲ್ಲ ಹೊರಗಡೆ ಆಟ ಆಡಿಸ್ತಾ ಇದ್ದೀನಿ. ಇನ್ನು ನನ್ನ ತಂಗಿ ತಲೆನೋವು ಅಂತ ಮಲಗಿದ್ಲು. ನಾನು ಮಕ್ಳುಗಳನ್ನೆಲ್ಲ ಹೊರಗಡೆ ಕೂತ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅಲ್ಲಿ ಇಲ್ಲಿ ಅಡ್ಡಾಡಿಸ್ಕೊಂಡು ಹೇಗೋ ಒಳಗಡೆ ಬರ್ದಿರೋ ಥರ ಹೊರಗಡೆನೇ ಆಟ ಆಡಿಸ್ಕೊತಾ ಇದ್ದೆ. ಇನ್ನು ನಮ್ಮ ಅಕ್ಕ ಮೀನು ಸಾಂಬಾರಿಗೆ ಅಂತ ಎಲ್ಲ ರೆಡಿ ಮಾಡಿಕೊಂಡು 1 ಅವರ್ ಕರೆಂಟ್ ಇಲ್ದೇ ವೆಯ್ಟ್ ಮಾಡಿ ಆಮೇಲೆ ಆ ಮಸಾಲೆ ಎಲ್ಲ ರುಬ್ಕೊಂಡು ಆ ಸಾಂಬಾರನ್ನ ಮಾಡ್ತಾ ಇದ್ದಾಳೆ. ಒಂದೊಂದು ಕಡೆ ಒಂದೊಂದು ಥರ ಮೀನು ಸಾಂಬಾರನ್ನ ಮಾಡ್ತಾರೆ. ಸೊ ಈ ಕಡೆ ಮಾಡೋವಂಥ ಸಾಂಬಾರು ನಮಗಂತೂ ತುಂಬಾ ಇಷ್ಟ. ಸೊ ಹುಳಿ ಎಲ್ಲ ಜಾಸ್ತಿ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಮೀನು ಸಾಂಬಾರಲ್ಲಿ ಊಟ ಮಾಡೋದಕ್ಕಿಂತ ಬಿಸಿ ಸ್ವಲ್ಪ ಕಡಿಮೆ ಆದಮೇಲೆ ಊಟ ಮಾಡೋದಿದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ದಾರನ ಬಿಡಿಸ್ತಾ ಇದ್ದಾರೆ.
ಅದ್ ಚೆನ್ನಾಗೇ ಬತ್ತೈತಪ್ಪ, ಅದ್ ಯಾಕೆ ಓತ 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 ಅದ್ ಎಲ್ಲೆಲ್ಕೋ ಓತತ್ತಾಗಿ.
<laughs>
ಈಗ ಐತಲ್ಲ ಇದು ಕಾಯಿನೇ ಆಗೋಲ್ದಪ್ಪ.
ಈ ದಾರದ ಉಂಡೆನ ಸ್ಟಾರ್ಟಿಂಗ್ ಓಪನ್ ಮಾಡಬೇಕಾದ್ರೆ ಸರಿಯಾಗಿ ಓಪನ್ ಮಾಡಿಲ್ಲ. ಸೊ ಹಾಗಾಗಿ ಫುಲ್ ಗಂಟಾಗಿ ಹೋಗ್ಬಿಡ್ತು, ಅದು ಗಂಟಾಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಟೈಮ್ ಹಿಡೀತು. ಸೊ ನೆಕ್ಸ್ಟ್ ಎಲ್ಲ ಬಿಡಿಸುವಾಗ ಆರಾಮಾಗಿ ಬಿಡಿಸ್ಕೊಂಡ್ವಿ. ಅದೇ ಥರದ್ದು ಒಂದು 4-5 ಗಂಟಿತ್ತು ಅಂತ ಅನಿಸುತ್ತೆ, ಬಿಡಿಸಿದ್ದು ಗೊತ್ತೇ ಆಗಲಿಲ್ಲ. ಸೊ ಮೊದಲನೇ ಸಲ ಬಿಡಿಸುವಾಗ ಮಾತ್ರ ಕಷ್ಟ ಅಂತ ಅನ್ನಿಸ್ತು, ಅಂದರೆ ಗಂಟಾಗಿತ್ತಲ್ಲ. ಸೊ ಹಂಗಾಗಿ ಆಮೇಲೆ ಒಂದು ಐಡಿಯಾದಲ್ಲಿ ಬಿಡಿಸ್ಕೊಂಡ್ವಿ. ಬಿಡಿಸಿ ನಾವು ಊಟ ಎಲ್ಲ ಮುಗ್ದಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಾನು ಮಲಗಿಸ್ಕೊಂಡು ನಾನು ಕೂಡ ಸ್ವಲ್ಪ ಹೊತ್ತು ಮಲಗಿದ್ದೆ. ಇನ್ನು ನಿನ್ನೆ ರಾತ್ರಿ ಮಲ್ಕೊಂಡಾಗ 1ರಿಂದ 1:30 ಆಗಿತ್ತು ಅಂತ ಅನಿಸುತ್ತೆ. ಸೊ ಇಲ್ಲಿ ಬಂದ್ರೇ ಹಾಗೇ ಎಲ್ಲರೂ ಕೂಡ ಮಾತಾಡಿಕೊಂಡು ಲೇಟಾಗಿಯೇ ಮಲ್ಕೊಳ್ಳೋದು. ಇನ್ನು ಅಲ್ಲಿಂದ ಎದ್ದು ಬಂದು ಟೀ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಹಾಗೆಯೇ ಇಲ್ಲಿ ನಮ್ಮ ಹೇಮು ಪಾಪುನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ 1 ತಿಂಗಳಾಗಿದೆ ಪಾಪುಗೆ. ಸೊ ಇನ್ನು ಹಾಗೆಯೇ ಅವ್ರ ಅಣ್ಣ ಹರೀಶನ್ ಮದುವೆದು ವಿಡಿಯೋ ಎಲ್ಲ ನೋಡಿರಲಿಲ್ಲ ನಾನು, ಅವ್ರ ಮದುವೆ ಆದಮೇಲೆ ಬಂದೇ ಇರಲಿಲ್ಲ. ಸೊ ಇವಾಗ ಆ ಒಂದು ವಿಡಿಯೋ ಎಲ್ಲ ನೋಡ್ತಾ ಇದ್ದೀವಿ ಎಲ್ಲರೂ ಕೂಡ. ಪಾಪುನ ಎತ್ಕೊಂಡು ಸ್ವಲ್ಪ ಹೊತ್ತು ತೊಡೆ ಮೇಲೆ ಮಲಗಿಸ್ಕೊಂಡು ಆಟ ಆಡಿಸಿದ್ವಿ.
ಇನ್ನು ವಿಡಿಯೋ ಎಲ್ಲ ಜಾಸ್ತಿ ಇತ್ತು, ಸೊ ಹಾಗಾಗಿ ಸ್ವಲ್ಪ ಓಡಿಸಿ ಓಡಿಸಿ ವಿಡಿಯೋ ಎಲ್ಲ ನೋಡಿದ್ವಿ. ಅದು ಅಲ್ಲದೆ ನಾವು ಲೇಟಾಗಿ ಬಂದಿದ್ವಿ. ಇನ್ನು ಅದನ್ನೆಲ್ಲ ನೋಡ್ತಾ ಪೂರ್ತಿಯಾಗಿ ನೋಡ್ತಾ ಕೂತ್ಕೊಂಡ್ರೆ ಒಂದು 11-12 ಗಂಟೆ ಆಗುತ್ತೆ ಅಂತ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಿದ್ವಿ. ಪೂರ್ತಿ ವಿಡಿಯೋ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದಾಗ ನೋಡಿದ್ರೆ ಆಗುತ್ತೆ ಅಂತ ಸ್ವಲ್ಪನ ನೋಡ್ಕೊಂಡು ಬಂದ್ವಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.